ಪುಟ್ಟ ಮಗುವಿಗೆ ಬಾಟಲ್ನಲ್ಲಿ ಹಾಲು ಕುಡಿಸ್ತೀರಿ ಅಂತಂದ್ರೆ ನೀವು ಎಚ್ಚರ ವಹಿಸೋದು ಮುಖ್ಯ. ಯಾಕೆ ಅಂತ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಹುಟ್ಟಿದ ಮಗುವಿಗೆ ತಾಯಿಯ ಹಾಲೇ ಅಮೃತ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರೋ ವಿಚಾರನೆ. ಹಾಗಾಗಿ ಮೊದಲ ಆರು ತಿಂಗಳವರೆಗೆ ತಾಯಿಯ ಎದೆ ಹಾಲು ಕುಡಿಸಲು ವೈದ್ಯರು ಸಲಹೆ ನೀಡ್ತಾರೆ. ಅನೇಕ ಬಾರಿ ತಾಯಿಯಲ್ಲಿ ಹಾಲು ಉತ್ಪಾದನೆ ಕಡಿಮೆಯಾದ್ರೆ ಅಥವಾ ಇತರ ಕಾರಣಗಳಿಂದಾಗಿ ಮಗುವಿಗೆ ಪೂರಕ ಹಾಲನ್ನ ಕೊಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಮಗುವಿಗೆ ಬಾಟಲಿಯಿಂದ ಹಾಲು ಕುಡಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಈ ಬಾಟಲ್ ಹಾಲು ಮಗುವಿನ ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಗಮನಾರ್ಹ ಸಂಗತಿ. ತಾಯಿ ಹಾಲಿನಲ್ಲಿ ಮಗುವಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಪೋಷಕಾಂಶಗಳಿರ್ತವೆ. ಆದ್ರೆ ಬಾಟಲ್ ಮೂಲಕ ಹಸುವಿನ ಹಾಲು ಕುಡಿಸಿದ್ರೆ ಅದರಿಂದ ಮಗುವಿಗೆ ಬೇಕಾದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗುಣಗಳಿರೋದಿಲ್ಲ. ಇದರಿಂದಾಗಿ ಮಗು ನೈಸರ್ಗಿಕ ಪೋಷಕಾಂಶಗಳಿಂದ ವಂಚಿತವಾಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಕೆಲ ಮುಖ್ಯ ಸಂಗತಿಗಳಿವೆ. ಹಾಲಿನ ಬಾಟಲಿಯಲ್ಲಿ ಸೂಕ್ಷ್ಮಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳು ಸಂಗ್ರಹಗೊಳ್ತವೆ. ಈ ಬ್ಯಾಕ್ಟೀರಿಯಾವನ್ನು ಸ್ವಚ್ಛಗೊಳಿಸದೆ ಮಕ್ಕಳಿಗೆ ಹಾಲು ಕುಡಿಸಿದ್ರೆ ನಂತರ ರೋಗದ ಅಪಾಯ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಕೊಳಕು ಬಾಟಲಿಯಿಂದ ಹಾಲನ್ನು ಕುಡಿಯೋದ್ರಿಂದ ಮಗುವಿಗೆ ಗಂಭೀರವಾದ ಹೊಟ್ಟೆಯ ಸೋಂಕು, ಅತಿಸಾರ, ಎದೆಯ ಸೋಂಕು ಅಥವಾ ಮೂತ್ರದ ಸೋಂಕು ತಗಲುವ ಸಾಧ್ಯತೆಗಳಿರ್ತವೆ. ಅಷ್ಟೇ ಅಲ್ಲದೆ ಬಾಟಲ್ ಫೀಡಿಂಗ್ ತಾಯಿ ಮತ್ತು ಮಗುವಿನ ನಡುವಿನ ಸಂಬಂಧದ ಆಪ್ತತೆಯನ್ನು ಕುಗ್ಗಿಸಬಹುದು. ಹಾಗಿದ್ರೂ ಬಾಟಲ್ನಲ್ಲಿ ಹಾಲು ಕುಡಿಸುವುದೇ ಅನಿವಾರ್ಯವಾಗಿದ್ರೆ ಬಾಟಲಿಯು ಉತ್ತಮ ಗುಣಮಟ್ಟದ್ದಾಗಿದೆ ಅನ್ನೋದನ್ನ ಪರೀಕ್ಷಿಸಿ, ಅದರ ನಿಪ್ಪಲ್ ಸರಿಯಾಗಿದೆ ಅನ್ನೋದನ್ನ ಗಮನಿಸಬೇಕು. ಮಗುವಿನ ಬಾಟಲ್ಗಳನ್ನ ಕಾಲಕಾಲಕ್ಕೆ ಬೆಚ್ಚಗಿನ ನೀರಿನಿಂದ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಕೆಲವೊಮ್ಮೆ ಮಗು ಸ್ವಲ್ಪ ಹಾಲು ಕುಡಿಯುತ್ತೆ, ಮತ್ತೆ ನಂತರ ಅದನ್ನ ಬಿಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ತಾಯಿ ಉಳಿದ ಹಾಲನ್ನ ಮಗುವಿಗೆ ನಂತರ ಕುಡಿಸ್ತಾಳೆ. ಹೀಗೆ ಮಾಡೋದ್ರಿಂದ ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಯಾಕಂದ್ರೆ ದೀರ್ಘಕಾಲ ಇಟ್ಟ ಹಾಲು ಕೆಡಬಹುದು. ಯಾವುದೇ ಕಾರಣಕ್ಕೂ ಬಾಯಲ್ಲಿಟ್ಟ ಹಾಲನ್ನ ಮತ್ತೆ ಕುಡಿಸಬೇಡಿ. ಆದಷ್ಟು ಫ್ರೆಶ್ ಆಗಿ ಕುದಿಸಿ ಆರಿಸಿದ ಹಾಲನ್ನ ಮಾತ್ರ ಬಾಟಲ್ಗೆ ಹಾಕಿ ಮಗುವಿಗೆ ಕೊಡಿ. ಆದ್ರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಟಲಿಯಲ್ಲಿ ಹಾಲು ಕುಡಿಸುವಾಗ ಜಾಸ್ತಿ ಬಿಸಿರುವ ಹಾಲು ತುಂಬಿಸಬೇಡಿ. ಹಾಗೇನಾದ್ರೂ ಮಾಡಿದ್ರೆ ಮಗುವಿನ ಹೊಟ್ಟೆಗೆ ಪ್ಲಾಸ್ಟಿಕ್ ಅಂಶಗಳು ಸೇರಿಕೊಂಡು ಆರೋಗ್ಯ ಸಮಸ್ಯೆ ಎದುರಾಗ್ಬೋದು. ಇದ್ರ ಬಗ್ಗೆ ನಿಮ್ಗೆ ಎಚ್ಚರವಿರಲಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.